ನಮಸ್ತೆ ಸ್ನೇಹಿತರೆ, ರವಿ ಬೆಳಗೆರೆ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಕಾದಂಬರಿಯ ಮುಂದುವರಿದ ಭಾಗ. ಹಿಮವಂತ ಈಗಾಗಲೇ ಪ್ರಾರ್ಥನಾಗೆ ಮೆಡಿಕಲ್ ಸೀಟನ್ನು ದೊರಕಿಸಿ ಅವಳನ್ನು ದಾವಣಗೆರೆಗೆ ಬಿಟ್ಟಾಯಿತು. ಈಗ ಆತ ಆ ಒಂದು ಮನೆಯಲ್ಲಿಲ್ಲದೆ ಅವನು ಮಾಡ್ತಾ ಇದ್ದಂಥ ಎಸ್ಟೇಟಿನಲ್ಲೇ ಒಂದು ರೂಮನ್ನು ಮಾಡಿಕೊಂಡು ಅಲ್ಲೇ ಇದ್ದಾನೆ. ಈಗ ಅವನು ಅವಳನ್ನು ನೆನಪಿಸ್ಕೊಳ್ಳುವಂತಹ ಒಂದು ಸಂದರ್ಭ ಅಲ್ಲಿವರೆಗೂ ಆಗಿತ್ತು. ಚಟ್ಟನೆ ಒಮ್ಮೆ ತಲೆ ಕೊಡವಿದ ಹಿಮವಂತ ಬೆಳದಿಂಗಳು ಬಿದ್ದ ಅಂಗಳದಲ್ಲೇ ಸುಮಾರು ಹತ್ತು ನಿಮಿಷ ಶತಪಥ ಹಾಕಿದ. ಆಮೇಲೆ ಯಾವುದೋ ನಿರ್ಣಯಕ್ಕೆ ಬಂದವನಂತೆ ಮತ್ತೆ ಕೋಣೆಯೊಳಕ್ಕೆ ಹೊಕ್ಕು ಕಬ್ಬಿಣದ ಪೆಟ್ಟಿಗೆ ಆಳದಲ್ಲಿರಿಸಿದ್ದ ಆ ತಗಡಿನ ಡಬ್ಬಿಯನ್ನು ಈಚೆಗೆ ತಂದ. ಅಂಗಳಕ್ಕೆ ಬಂದವನ ಕೈಯಲ್ಲಿ ಮೊನಚಾದ ತುದಿಯುಳ್ಳ ಭುಜದೆತ್ತರದ ನುಣ್ಣಗಿನ ಹಾರೆಯಿತ್ತು. ಎತ್ತಿ ಬಲವಾಗಿ ಒಮ್ಮೆ ನೆಲಕ್ಕೆ ಕುಟ್ಟಿದರೆ ಎಂಥ ಬಿರುಸು ನೆಲವಾದರೂ ಬಾಯಿ ಬಿಡಬೇಕು ಅಂಥ ಮೊನಚು. ಗಾಡಿಕೊಪ್ಪದ ನಿರ್ಜನ ಬಯಲಿನ ಒಂದು ಮೂಲೆಗೆ ನಡೆದು ಹೋದ ಹಿಮವಂತ ಬೆಳದಿಂಗಳ ಬೆಳಕಿನಲ್ಲೇ ತನಗೆ ಬೇಕಾದ, ತಾನು ಈ ಮೊದಲೇ ಗುರುತು ಮಾಡಿಕೊಂಡಿದ್ದ ಜಾಗ ತಲುಪಿದ. ಇನ್ನೈದು ವರ್ಷಗಳ ನಂತರ ಅಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ ಕಟ್ಟಡ ಎದ್ದು ನಿಲ್ಲುತ್ತದೆ. ಅದರ ಮೂಲೆ ಕಲ್ಲು ಎಲ್ಲಿ ಕೂಡುತ್ತದೆಂಬುದು ಹಿಮವಂತನಿಗೆ ಇವತ್ತೇ ಗೊತ್ತು. ಅದೊಂದೇ ಏಕೆ, ಪ್ರಾರ್ಥನಾ ಲೇಔಟ್ನ ಪ್ರತಿ ಮೂಲೆ, ಪ್ರತಿ ತಿರುವು, ಪ್ರತಿ ಅಂಗುಲವೂ ಅವನಿಗೆ ಗೊತ್ತು. ಒಂದೇ ಉಸುರಿಗೆ ಸುಮಾರು ಮೂರು ಅಡಿ ಆಳಕ್ಕೊಂದು ಕೊಳವೆಯಂತಹ ಗುಂಡಿ ಅಗೆದ ಹಿಮವಂತ್. ಪ್ಲಾಸ್ಟಿಕ್ ಹಾಳೆಯೊಂದರಲ್ಲಿ ಕವಡೆ ಮುಚ್ಚಳದ ತಗಡಿನ ಡಬ್ಬಿಯನ್ನು ಇರಿಸಿ ಗುಂಡಿಯೊಳಗಿಟ್ಟು ಅದನ್ನು ಕಲ್ಲು ಮಣ್ಣಿನಿಂದ ಮುಚ್ಚಿ ಹಾಕಿದ. ಅಂಥ ತಂಪಗಿನ ರಾತ್ರಿಯಲ್ಲೂ ಅವನ ಮೈ ಬೆವೆತಿತ್ತು. ಮಾಡಿದ್ದು ಹೀನ ಕೆಲಸವೇ ಇರಬಹುದು. ಪ್ರಾರ್ಥನಾ ಹಾಸ್ಪಿಟ್ಲ ಹಾಸ್ಪಿಟಲ್ನ ಬುನಾದಿ ಕಲ್ಲು ಹಾಕುವ ದಿನ ಮತ್ತೆ ಇಂಥದ್ದೇ ಒಂದು ಬೆಳದಿಂಗಳ ರಾತ್ರಿಲಿ ಹೀಗೆ ತಾನೊಬ್ಬನೇ ಬಂದು ಈ ಕವಡೆ ಮುಚ್ಚಳದ ಡಬ್ಬಿಯನ್ನು ಭೂಗರ್ಭದಿಂದ ಹೊರತೆಗೆಯುತ್ತಾನೆ. ಜಗತ್ತಿನ ಮತ್ತಾವ ಜೀವಿಗೂ ಗೊತ್ತಾಗದಂತೆ ಅದನ್ನು ನಾಶ ಮಾಡುತ್ತಾನೆ. ಅವತ್ತು ಪ್ರಾರ್ಥನಾ ಮೈ ಮರೆತು ಮಲಗಿರುತ್ತಾಳೆ. ತಾನು ದೊಡ್ಡದೊಂದು ಸಮಾಧಾನದೊಂದಿಗೆ ಅವಳ ಮಗ್ಗಲು ಸೇರಿಕೊಂಡು ಅವಳ ಕೆನ್ನೆಯ ಮೇಲೊಂದು ಕ್ಷಮೆ ಕೋರಿ ಅವಳಲ್ಲಿ ಲೀನವಾಗುತ್ತಾನೆ. ಹಾಗಾಗದೆ ಹೋದರೆ? ಐದು ವರ್ಷಗಳ ನಂತರ ಈಗ ಅಗೆದು ಹುದುಗಿಸಿದ ತಗಡಿನ ಡಬ್ಬಿಯನ್ನು ಹೊರಕ್ಕೆ ತೆಗೆದ ಗಳಿಗೆಯಲ್ಲಿ ಪ್ರಾರ್ಥನಾ ಎಂಬ ಹುಡುಗಿ ತನ್ನವಳಾಗಿ ತನ್ನ ಮನೆಯಲ್ಲಿ ಮಲಗಿರದೆ ಹೋದರೆ? ಅವತ್ತು ಆರಂಭವಾಗುತ್ತದೆ ಸರ್ವನಾಶದ ಪರ್ವ. ಪ್ರಾರ್ಥನಾಳ ರಾತ್ರಿಗಳು ಶಾಶ್ವತವಾಗಿ ನಿದ್ರೆ ಕಳೆದುಕೊಳ್ಳುತ್ತವೆ. ಅವಳ ಪ್ರಾರ್ಥನೆಗಳೆಲ್ಲ ವಿಫಲಗೊಳ್ಳುತ್ತವೆ. ಅವಳ ಪಾಲಿಗೆ ಹಿಮವಂತ್ ಎಂಬ ನೆನಪೇ ಭರಿಸಲಾಗದ ಜ್ವಾಲಾಮುಖಿಯಂತಾಗುತ್ತದೆ. ಆ ನಂತರದ್ದೆಲ್ಲ ಕೇವಲ ವಿನಾಶದ ಕತೆ. ಆದರೆ ಹಾಗಾಗದಿರಲಿ ಅಂತ ತನಗೆ ತಾನೇ ಹೇಳಿಕೊಂಡು ನಿದ್ರೆಗೆ ಜಾರಿದ ಹಿಮವಂತ್. ತಥಾಸ್ತು ಅನ್ನಲು ಗಾಡಿಕೊಪ್ಪದ ಬಯಲಿನ ನೆತ್ತಿಯ ಮೇಲೆ ಯಾವ ದೇವತೆಗಳೂ ಇರಲಿಲ್ಲ.
ಯಾಕೊಂದಿದೆಂದು ತುಷಾರಹಾರ ಧವಳ ಮಂಚದ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತ ಪ್ರಾರ್ಥನಾ ಮೇಲುದನಿಯಲ್ಲಿ ಬೆಳಗಿನ ಮೊದಲ ಪ್ರಾರ್ಥನೆ ಹೇಳಿಕೊಳ್ಳುತ್ತಿದ್ದರೆ ಅವಳ ಕಣ್ಣುಗಳಲ್ಲಿ ಅದೇಕೋ ನೀರು ಧುಮ್ಮಿಕ್ಕುತ್ತಿದ್ದವು. ರಾತ್ರಿ ಒಂದು ಕ್ಷಣದ ಮಟ್ಟಿಗೂ ನಿದ್ದೆ ಬಂದಿರಲಿಲ್ಲ. ಹಾಸ್ಟೆಲ್ಲಿನ ಕೋಣೆ ಆಚೆಗಿನ ರಸ್ತೆ ಅವಳಿಗೆ ಸ್ಫುಟವಾಗಿ ಕಾಣಿಸುತ್ತಿತ್ತು. ಆಗೊಂದು ಈಗೊಂದು ಓಡಾಡುವ ವಾಹನಗಳು. ಬೆಳದಿಂಗಳ ಪ್ರಖರತೆಯ ಮುಂದೆ ಮಂಕುಗೊಂಡಂತೆ ಕಾಣುತ್ತಿದ್ದ ಬೀದಿ ದೀಪಗಳು. ನೂರಾರು ಜನ ಹುಡುಗಿಯರಿದ್ದರೂ ದಟ್ಟ ನಡುರಾತ್ರಿಯಲ್ಲಿ ಹಾಸ್ಟೆಲ್ಲಿನ ಉದ್ದಗಲಕ್ಕೂ ಹರಡಿಕೊಂಡಿದ್ದ ವಿಲಕ್ಷಣ ಮೌನ ಮತ್ತು ಪದೇ ಪದೇ ನೆನಪಾಗುತ್ತಿದ್ದ ಹಿಮವಂತ್. ಶಿವಮೊಗ್ಗದಲ್ಲೇ ಇದ್ದಿದ್ದರೆ ಈ ಹೊತ್ತಿಗೆ ಅವನು ಗದರಿಕೊಂಡರೂ ಸರಿಯೇ ಅವನ ಮೇಲೊಂದು ಕಾಲು ಬಿಸಾಕಿಕೊಂಡು ಮಲಗಿಬಿಡಬಹುದಿತ್ತು. ಅವನೊಂದಿಗಿದ್ದಾಗ ಅದೆಂಥ ಭದ್ರತಾ ಭಾವ! ಯಾವ ಜನ್ಮದಲ್ಲಿ ದೇವರಾಗಿದ್ದನೋ? ಅವನೊಬ್ಬ ಇದಿರಾಗದೆ ಹೋಗಿದ್ದಿದ್ದರೆ ಪ್ರಾರ್ಥನಾ ಎಂಬ ವಿಶಿಷ್ಟ ಹೆಸರಿನ ಈ ಮಾಮೂಲು ಹುಡುಗಿಯ ಬದುಕಿಗೊಂದು ಅರ್ಥವಾದರೂ ಇರುತ್ತಿತ್ತಾ? ಹಾಸ್ಟೆಲ್ಲಿನ ಬಾಗಿಲಲ್ಲಿ ತನ್ನನ್ನು ಬಿಟ್ಟು ಹೋಗುವಾಗ ಅದೆಷ್ಟು ವಿಹ್ವಲಗೊಂಡಿದ್ದ ಹಿಮವಂತ್. ಅವನು ಕೇಳಿದ ಪ್ರಶ್ನೆಯಾದರೂ ಎಂಥದ್ದು? ಎಲ್ಲಾದರೂ ಉಂಟೇ? ದೇವರಿಗೆ ಮೋಸ ಮಾಡುವುದು ಸಾಧ್ಯವೇ? ಕೊಂಚ ಹೊತ್ತು ಅಲ್ಲೇ ನಿಂತು ಅವನೊಂದಿಗೆ ಎರಡು ಮಾತಾಡಿ ತಾನೂ ಸಮಾಧಾನಗೊಂಡು ಅವನಿಗೂ ಸಮಾಧಾನ ಹೇಳಿ ಹಾಸ್ಟೆಲಿನೊಳಕ್ಕೆ ಬರಬಹುದಿತ್ತು. ಹಾಗಾಗಲಿಲ್ಲ. ಕಡಲುಕ್ಕಿ ಬಂದಂತೆ ನುಗ್ಗಿ ಬಂದಿತ್ತು ಅಳು. ಸಾಯಂಕಾಲವಿಡೀ ಅಳುತ್ತಲೇ ಇದ್ದಳು. ಅಪ್ಪ ಅಮ್ಮನ ತೆಕ್ಕೆಯಲ್ಲಿ ಮುದ್ದಾಗಿ ಬೆಳೆದ ಹುಡುಗಿಯರು ಹಾಸ್ಟೆಲಿಗೆ ಸೇರಿದ ಮೊದಲ ದಿನ ಹೀಗೆ ಅಳುತ್ತಾರೆ. ಅದರಲ್ಲಿ ವಿಶೇಷವೇನೂ ಇಲ್ಲ. ಪ್ರಾರ್ಥನಾಳ ಕೋಣೆಯಲ್ಲಿದ್ದ ಸೀನಿಯರ್ ಹುಡುಗಿ ಹೆಚ್ಚು ಮಾತಿಗೆಳೆಯದೆ ತನ್ನ ಪಾಡಿಗೆ ತಾನಿದ್ದು ಬಿಟ್ಟಿದ್ದಳು. ಹೆಚ್ಚು ಮಾತಿಗೆಳೆಯದೆ ತನ್ನ ಪಾಡಿಗೆ ತಾನಿದ್ದು ಬಿಟ್ಟಿದ್ದಳು. ಅವಳ ಹೆಸರು ಊರ್ಮಿಳಾ. ಮೈಸೂರಿನವಳಂತೆ. ಮನೆ ತುಂಬ ಡಾಕ್ಟರ್ಗಳೇ. ಅಪ್ಪ, ಅಮ್ಮ, ಅಣ್ಣ, ಅಕ್ಕ ತಾನು ಹುಟ್ಟಿರೋದೇ ಡಾಕ್ಟರಾಗಲಿಕ್ಕೆ ಅಂತ ನಂಬಿಸಿ ಬೆಳೆಸಿಬಿಟ್ಟಿದ್ದಾರೆ. ಹೀಗಾಗಿ ಸೀಟು ಸಿಕ್ಕ ತಕ್ಷಣ ದಾವಣಗೆರೆಗೆ ಬಂದು ಸೇರಿಸಿದ್ದಾಯಿತು. ಮೊದಮೊದಲು ಮನಸ್ಸು ಧಿಕ್ಕರಿಸುತ್ತಿತ್ತು ಊರ್ಮಿಳಾಗೆ. ಚರಿತ್ರೆಯೆಂದರೆ ಪ್ರಾಣ ಹೋಗುವಷ್ಟು ಇಷ್ಟ. ಪರೀಕ್ಷೆ ಇನ್ನೆರಡು ವಾರಗಳಿಗೆ ಅನ್ನುವಾಗಲೂ ಕೋರ್ಸಿಗೆ ಸಂಬಂಧಿಸಿದ ಪುಸ್ತಕ ಮುಟ್ಟದೆ ಮೈಕಲೆಂಜಲೊ ಕಲಾಕೃತಿಗಳ ಬಗೆಗಿನ ವಿಮರ್ಶೆ ಓದಿಕೊಳ್ಳುತ್ತಾ ಕುಳಿತುಬಿಟ್ಟಿರುತ್ತಿದ್ದಳಂತೆ. ಆದರೆ ವೈದ್ಯಕೀಯದ ಓದು ಹಾಗೆಲ್ಲ ಮೈಮರೆಯಲು ಬಿಡುವುದಿಲ್ಲ. ದಿನಗಳೆದಂತೆ ವಜ್ಜೆಯಾಗಿ ಬಿಡುತ್ತದೆ. ಮೊದಲ ದಿನದಿಂದಲೇ ಓದಲು ಶುರು ಮಾಡಿಕೊ, ಮುಂದೆ ಹಗುರವಾದೀತು ಅಂದಿದ್ದಳು. ತನ್ನ ಪಾಡಿಗೆ ತಾನಿರುವ ಹುಡುಗಿ ಕಾಲೇಜಿಗೆ ಹೊರಡುವಾಗ ಮಟಸವಾಗಿ ಒಗೆದು ಸ್ಟಾರ್ಚ್ ಮಾಡಿದ ಕಾಟನ್ ಸೀರೆಯನ್ನು ಮೈತುಂಬ ಉಟ್ಟುಕೊಂಡು ಹೊರಡುತ್ತಾಳೆ. ಅವಳಿಗೆ ತೀರಾ ಖಾಸಾ ಅನ್ನಿಸುವಂತಹ ಗೆಳತಿಯರ್ಯಾರೂ ಇಲ್ಲ. ಉಟ್ಟ ಸೀರೆ ಮುದುರಾಗದಷ್ಟು ಗಂಭೀರವಾಗಿ ಕಾಲೇಜಿನಲ್ಲಿ ಓಡಾಡಿಕೊಂಡಿದ್ದು ಸಂಜೆಗೆ ರೂಮಿಗೆ ಮರಳಿದ ರೂಮಿಗೆ ಮರಳಿದಳೆಂದರೆ ಅವಳ ವ್ಯಕ್ತಿತ್ವವೇ ಬೇರೆ. ದೊಗಳೆ ದೊಗಳೆಯಾದ ಗೆರೆಗೆರೆಗಳ ಟೀ ಶರ್ಟ್ ಧರಿಸುತ್ತಾಳೆ. ಸೊಂಟಕ್ಕೊಂದು ಬಿಗಿಯಾದ ಪುಟ್ಟ ಸ್ವಿಮ್ಮಿಂಗ್ ಟ್ರಂಕ್ ಬಿಟ್ಟರೆ ಮತ್ತೊಂದಿಲ್ಲ. ದೊಗಳೆ ಟೀ ಶರ್ಟ್ ಅರ್ಧ ತೊಡೆ ಮುಚ್ಚಿ ಮುಚ್ಚಿ ಹಾಕಿರುತ್ತದೆ. ಹಾಸ್ಟೆಲಿನ ಕಾರಿಡಾರುಗಳಲ್ಲಿ ರಬ್ಬರ್ ಚಪ್ಪಲಿ ಪಟಪಟಿಸುತ್ತಾ ಅವಳು ಓಡಾಡುತ್ತಿದ್ದರೆ ಹುಡುಗಿಯರಂಥ ಹುಡುಗಿಯರೇ ನಿಂತು ನಿಬ್ಬೆರಗಾಗಿ ನೋಡುತ್ತಿರುತ್ತಾರೆ. ಅವಳಿಗೆ ಪ್ರಪಂಚದ ಖಬರೇ ಇಲ್ಲ. ರಾತ್ರಿ ಮಲಗುವ ಮುನ್ನ ಉಟ್ಟ ಟೀ ಶರ್ಟ್ ಬಿಚ್ಚಿ. ಅವಳಿಗೆ ಪ್ರಪಂಚದ ಖಬರೇ ಇಲ್ಲ. ರಾತ್ರಿ ಮಲಗುವ ಮುನ್ನ ಉಟ್ಟ ಟೀ ಶರ್ಟ್ ಬಿಚ್ಚಿ ಹಾಕಿ ಒಂದು ತೆಳ್ಳಗಿನ ಉದ್ದನೆಯ ಸಿಗರೇಟನ್ನು ಅತ್ಯಂತ ಏಕಾಗ್ರತೆಯಿಂದ ತೃಪ್ತಿಯಾಗುವಂತೆ ಸೇದಿ ಮಲಗುತ್ತಾಳೆ. ಮತ್ತೆ ಮರುದಿನ ರಾತ್ರಿಯ ತನಕ ಸಿಗರೇಟ್ ಮುಟ್ಟುವುದಿಲ್ಲ. ಭಾನುವಾರದ ರಾತ್ರಿ ಕೋಣೆಯ ದೀಪಗಳನ್ನೆಲ್ಲ ಆರಿಸಿ ಒಂದು ಚಿಕ್ಕ ಕ್ಯಾಂಡಲ್ ಹಚ್ಚಿಟ್ಟುಕೊಂಡು ದುಬಾರಿಯ ಜಿನ್ಗೆ ಲೆಮನ್ ಕಾರ್ಡಿಯಲ್ ಬೆರೆಸಿಕೊಂಡು ಒಬ್ಬಳೇ ಕುಡಿಯುತ್ತಾಳೆ. ಅವತ್ತು ಮಾತ್ರ ಎರಡು ಸಿಗರೇಟ್ ಹೆಚ್ಚಿಗೆ ಬೂದಿಯಾಗುತ್ತವೆ. ಆದರೆ ಒಂದೇ ಒಂದು ಸಲಕ್ಕೂ ಊರ್ಮಿಳೆ ಗಂಡಸರ ಬಗ್ಗೆ ಮಾತಾಡಿದುದನ್ನು ಪ್ರಾರ್ಥನಾ ಕೇಳಿಸಿಕೊಂಡಿರಲಿಲ್ಲ. ಅವಳಷ್ಟೇ ಏಕೆ, ಗಂಡಸರೊಂದಿಗೆ ಊರ್ಮಿಳಾ ಮಾತಾಡಿದ್ದನ್ನೂ ಇಡೀ ದಾವಣಗೆರೆಯಲ್ಲೇ ಯಾರೂ ನೋಡಿರಲಿಲ್ಲ. ಅದೊಂದು ವಿಚಿತ್ರದ ಹುಡುಗಿ ಎಂದು ಆ ಊರು ಯಾವತ್ತೋ ನಿರ್ಧರಿಸಿ ಸುಮ್ಮನಾಗಿತ್ತು.
ಆದರೆ ನಿಂಗೆ ಗೊತ್ತಾ ಪ್ರಾರ್ಥನಾ, I want to live like a prostitute. ಸೂಳೆ ಥರ ಬದುಕಬೇಕು ಅಂತ ನನಗೆ ತುಂಬ ಸಲ ಆಸೆ ಆಗುತ್ತೆ. ಸೂಳೆಗೆ ಗಂಡ ಇರಲ್ಲ, ಅಡುಗೆ ಇರಲ್ಲ, ಯಾರಿಗೂ ಕಾಯಬೇಕಾಗಿಲ್ಲ, ಮಕ್ಕಳೇ ಹುಟ್ಟೋದಿಲ್ಲ, ಅತ್ತೆಯ ಕಾಟ ಇರೋದಿಲ್ಲ, ಮಾವನ ಅಂಕೆ ಇರೋದಿಲ್ಲ. ಸೂಳೆ is independent. ಎಲ್ಲಕ್ಕಿಂತ ಮುಖ್ಯವಾಗಿ ಸೂಳೆಗೆ ಡಾಕ್ಟರಾಗಲೇಬೇಕು ಅಂತ ಒತ್ತಾಯವಿರೋದಿಲ್ಲ. I hate to be a doctor. ಅದೊಂದು ರಾತ್ರಿ ಊರ್ಮಿಳಾ ಹಾಗೆ ಮಾತನಾಡಿ ಸಿಗರೇಟ್ ಅರ್ಧಕ್ಕೆ ಮುರಿದು ಹಾಕಿ ಮಲಗಿಬಿಟ್ಟಿದ್ದಳು. ಅದರ ಮಾರನೇ ದಿನವೇ ಕಾವೇರಿ ಎಂಬ ಹೆಂಗಸು ಪ್ರಾರ್ಥನಾಳನ್ನು ಹುಡುಕಿಕೊಂಡು ಹಾಸ್ಟೆಲಿಗೆ ಬಂದಿದ್ದು. ನಿಮ್ಮನ್ನು ನೋಡಿ ಹೋಗೋಣ ಅಂತ ಬಂದೆ ಒಂದೇ ಒಂದು ಸಲ. ಹಿಮವಂತ್ ನಿಮ್ಮ ಬಗ್ಗೆ ಹೇಳಿದ್ರು. ನನ್ನ ಪಾಲಿಗೆ, ನನ್ನ ಮನೆ ಪಾಲಿಗೆ ಅವರು ದೇವರು. ನೀವು ಅವರಿಗೆ ಹತ್ತಿರದೋರು. ಒಂದು ಸಲ ಕಣ್ಣಾರೆ ನೋಡಿ ಹೋಗೋಣ ಅಂದ್ಕೊಂಡು ಬಂದೆ. ಪದೇ ಪದೇ ಬರಲ್ಲ. ಹಾಸ್ಟೆಲಿನ ಸಂದರ್ಶಕರ ಕೊಠಡಿಯಲ್ಲಿ ಎದ್ದು ನಿಂತೇ ತನ್ನೊಂದಿಗೆ ಇಳಿದನಿಯಲ್ಲಿ ಮಾತನಾಡುತ್ತಿದ್ದ ಹೆಂಗಸನ್ನು ಕೊಂಚ ಆಶ್ಚರ್ಯದ ಕಣ್ಣುಗಳಲ್ಲೇ ನೋಡಿದಳು ಪ್ರಾರ್ಥನಾ. ಕೂತ್ಕೊಳ್ಳಿ, ನೀವು ನಿಂತೇ ಇದ್ದೀರಾ? ನಾನು ನಿಮಗಿಂತ ತುಂಬ ಚಿಕ್ಕೋಳು. ಬಹುವಚನದಲ್ಲಿ ಮಾತನಾಡಿಸಬೇಡಿ. ನಿಮಗೆ ಪರಿಚಯದೋರು ಅಂತೀರಿ, ನೀವು ಬಂದರೆ ನನಗೂ ಸಂತೋಷ. ಇಲ್ಲಿ ಕೂತ್ಕೊಳ್ಳೋಕೆ ಸಂಕೋಚವಾದರೆ ನನ್ನ ರೂಮಿಗೆ ಬನ್ನಿ. ಹಿಮವಂತ್ ನಿಮ್ಮೊಬ್ಬರಿಗೆ ನಿಮಗೊಬ್ಬರಿಗೇ ಅಲ್ಲ, ನನಗೂ ದೇವರೇ. ಬನ್ನಿ ಬನ್ನಿ ಸಡಗರವಿತ್ತು ಪ್ರಾರ್ಥನಾಳ ದನಿಯಲ್ಲಿ. ಆ ಹೆಂಗಸು ಹೆಜ್ಜೆ ಎತ್ತಿಡಲಿಲ್ಲ. ಬಂದದ್ದಾಯಿತು, ನಿಮ್ಮನ್ನು ನೋಡಿದ್ದಾಯಿತು, ಇನ್ನು ಹೊರಡುತ್ತೇನೆ ಎಂಬ ಮುಖಭಾವ. ಆಕೆಯನ್ನು ನಿಂತಲ್ಲೇ ಕೂಲಂಕುಷವಾಗಿ ನೋಡಿದಳು ಪ್ರಾರ್ಥನಾ.
ಶುದ್ಧ ಮಧ್ಯವಯಸ್ಸು. ಆದರೆ ವಿಗ್ರಹ ಕೆಟ್ಟಿಲ್ಲ. ಸೀರೆ ಉಟ್ಟ ಮಟಸವನ್ನು ನೋಡಿಯೇ ಹೇಳಬಹುದು ಈಕೆಗೊಂದು ಅಭಿರುಚಿಯಿದೆ. ಕಂಡೂ ಕಾಣದಂತೆ ಸೀರೆಯ ಅಂಚು ಸೆರಗುಗಳಿಗೆಲ್ಲ ಪುಟ್ಟ ಕಸೂತಿಯಿದೆ. ಎಲ್ಲೂ ಡಾಳ ಬಣ್ಣಗಳಿಲ್ಲ. ಶುಭ್ರವಾದ ಬಿಳಿ ಸೀರೆಗೆ ಕಡು ಕಪ್ಪು ಅಂಚು. ಕಸೂತಿದಾರರ ಬಣ್ಣದ ತುಂಬು ತೋಳಿನ ರವಿಕೆ. ಮುಂದಲೆ ಕೊಂಚ ತೆಳುವಾಗಿದೆ ಎಂಬ ಕಾರಣಕ್ಕಿರಬೇಕು ವೈನಾಗಿ ತಲೆ ಕೂದಲು ಎತ್ತು ಕಟ್ಟಿ ತುರುಬು ಮಾಡಿಕೊಂಡಿದ್ದಾಳೆ. ನೆರಿಗೆಗಳಲ್ಲಿ ಎಷ್ಟೊಂದು ಶ್ರದ್ಧೆ. ಕಾಡಿಗೆ ಹಚ್ಚಿದ್ದಾಳೋ, ಈಕೆಯ ಕಣ್ಣಿರುವುದೇ ಹಾಗೆಯೋ ಎಂಥ ಸುಂದರ ಹೆಂಗಸು ಅನಿಸಿಬಿಟ್ಟಿತು ಮೊದಲ ನೋಟದಲ್ಲೇ. ಒಬ್ಬ ಮಾಮೂಲು ಮಧ್ಯವಯಸ್ಕ ಗೃಹಿಣಿಯಂತೆ ಈಕೆ ಮಾನಸಿಕವಾಗಿ ದೈಹಿಕವಾಗಿ ಹಣ್ಣಾಗಿಲ್ಲ. ಬದುಕಲು ಇನ್ನೂ ಎಷ್ಟೊಂದು ಉಲ್ಲಾಸಮಯ ವರ್ಷಗಳಿವೆ ಎಂದು ನಿರ್ಧರಿಸಿಕೊಂಡೇ ಮನೆಯಿಂದ ಹೊರಟವಳಂತೆ ಕಾಣುತ್ತಿದ್ದಾಳೆ. ಹಾಸ್ಟೆಲಿನ ತನಕ ಹುಡುಕಿಕೊಂಡು ಬಂದವಳನ್ನು ಹೀಗೆ ವಿಸಿಟರ್ಸ್ ರೂಮಿನಿಂದ ನಿಂತೇ ಮಾತನಾಡಿಸಿ ಹಿಂದಕ್ಕೆ ಕಳಿಸಲು ಪ್ರಾರ್ಥನಾಳಿಗೆ ಮನಸ್ಸಾಗಲೇ ಇಲ್ಲ. ನೀವು ನನ್ನ ರೂಮಿಗೆ ಬರದೇನೆ ಹೊರಟೋದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ಅವನ ಬಗ್ಗೆ ಮಾತಾಡೋರೇ ಇಲ್ಲದೆ ಎಷ್ಟು ಹಿಂಸೆ ಆಗ್ತಿತ್ತು. ನೀವು ಇಲ್ಲಿ ತನಕ ಬಂದು ನನ್ನ ರೂಮಿಗೆ ಬರದೆ ಹೋದ್ರಿ ಅಂತ ಗೊತ್ತಾದರೆ ಹಿಮನೂ ಬೇಜಾರು ಮಾಡ್ಕೋತಾನೆ. ದಯವಿಟ್ಟು ಬನ್ನಿ. ಪ್ರಾರ್ಥನಾಳ ದನಿಯಲ್ಲಿ ಆಗ್ರಹವಿತ್ತು. ಹುಡುಗಿಯ ಹಠಕ್ಕೆ ಆಕೆ ಕೂಡ ಸೋತಂತಾದಳು. ಆದರೆ ಹಾಸ್ಟೆಲಿನ ಒಳ ಕಾರಿಡಾರಿನಲ್ಲಿ ನಡೆಯುವಾಗ ಒಂದು ಕ್ಷಣ ನಿಂತಂತೆ ಮಾಡಿ, ನೋಡಮ್ಮ, ನೀನು ಹೇಳ್ದಾಗೇನೆ ಏಕವಚನದಲ್ಲಿ ಮಾತಾಡಿಸ್ತಿದ್ದೀನಿ. ನಿನ್ನ ರೂಮಿನ ತನಕ ಬಂದೂ ಬರ್ತೀನಿ. ಆದರೆ ನಾನು ನಿನ್ನ ನೋಡೋಕೆ ಬಂದಿದ್ದೆ ಅಂತ ಮಾತ್ರ ಹಿಮವಂತ್ಗೆ ಅಪ್ಪಿತಪ್ಪಿಯೂ ಹೇಳಬೇಡ, ನನ್ನ ಮೇಲಾಣೆ ಅಂದುಬಿಟ್ಟಳು. ಆಕೆ ಅದೇಕೆ ಹಾಗೆಂದಳು ಅಂತ ತಕ್ಷಣಕ್ಕೆ ಪ್ರಾರ್ಥನಾಳಿಗೆ ಅರ್ಥವಾಗಲಿಲ್ಲ. ಹಿಮವಂತ್ ನನ್ನ ಸಾಕ್ಷಾತ್ ದೇವರು ಅಂತ ಭಾವಿಸುವ ಆಕೆಗೆ ತನ್ನ ಭೇಟಿಯನ್ನು ಅಷ್ಟೊಂದು ರಹಸ್ಯವಾಗಿರಿಸುವ ಹಂಬಲವೇಕೋ? ಆದರೆ ಪ್ರಾರ್ಥನಾ ಆ ಬಗ್ಗೆ ತುಂಬ ವಿವರವಾಗಿ ಯೋಚಿಸುವ ಸ್ಥಿತಿಯಲ್ಲಿರಲಿಲ್ಲ. ಅವಳಿಗೆ ಊರ್ಮಿಳೆಯದೇ ದುಗುಡ. ಕೋಣೆಯಲ್ಲೇ ಇದ್ದಾಳೆ. ಸಾಯಂಕಾಲದ ಹೊತ್ತು ಮೈಮೇಲೊಂದು ಸ್ವಿಮ್ಮಿಂಗ್ ಟ್ರಂಕ್ ಮತ್ತು ಭುಜಕ್ಕೊಂದು ದೊಗಳೆ ಟೀ ಶರ್ಟ್ ಬಿಟ್ಟರೆ ಮತ್ತೇನನ್ನೂ ಹಾಕಿಕೊಂಡು ಹಾಕಿಕೊಂಡಿರುವುದಿಲ್ಲ. ಖುದ್ದು ವಾರ್ಡನ್ನೇ ಕೋಣೆಗೆ ಬಂದರೂ ಟೀ ಶರ್ಟ್ ತೊಡಿಗೆಗಳಿಗೆ ಎಳೆದುಕೊಂಡ ಶಾಸ್ತ್ರ ಮಾಡಿ ಅದೇ ದಿರಿಸಿನಲ್ಲಿ ಅವರೊಂದಿಗೆ ಮಾತಿಗೆ ನಿಲ್ಲುತ್ತಾಳೆ. ಊರ್ಮಿಳೆಯ ಪುಷ್ಕಳ ತೊಡೆಗಳನ್ನು ಗಂಡಸರಿರಲಿ ಹೆಂಗಸರೇ ಗರಬಡಿದವರಂತೆ ನೋಡುತ್ತಾ ನಿಲ್ಲುತ್ತಾರೆ. ಕಡೆ ಪಕ್ಷ ತನ್ನ ಕಡೆಯವರು, ತನ್ನ ಅತಿಥಿಗಳು ಬಂದಾಗಲಾದರೂ ಒಂದು ನೈಟಿ ನೇತು ಹಾಕೋ ಅಂತ ಹೇಳಬೇಕು. ಇವತ್ತಿನ ಮಟ್ಟಿಗೆ ಯಾವ ಸ್ಥಿತಿಯಲ್ಲಿದ್ದಾಳೋ ಅಂದುಕೊಂಡೇ ತನ್ನ ಕೋಣೆಯ ಬಾಗಿಲು ನೂಕಿದಳು ಪ್ರಾರ್ಥನಾ. ಸ್ವಲ್ಪ ಹೊತ್ತಿಗೆ ಮುಂಚೆಯಷ್ಟೇ ಸಂಜೆಯ ಸ್ತೋತ್ರ ಹೇಳಿಕೊಂಡು ತಾನೇ ಹಚ್ಚಿಟ್ಟಿದ್ದ ಊದಿನ ಕಡ್ಡಿಯ ಘಮ ಕೋಣೆಯಲ್ಲಿ ವ್ಯಾಪಿಸಿಕೊಂಡಿತ್ತು. ಇನ್ನು ದೀಪವಿಕ್ಕುವ ಹೊತ್ತಾಗಿರಲಿಲ್ಲ. ಕೋಣೆ ಕೂಡ ಸ್ವಚ್ಛವಾಗಿಯೇ ಇದೆ. ಮೇಜಿನ ಮೇಲೆ ಹಿಮವಂತನ ಫೋಟೋ. ಕೋಣೆಯ ತನಕ ಬಂದ ಆಗು ಆಗಂತುಕಳಿಗೆ ಕಿರಿಕಿರಿ ಎನಿಸುವಂಥದ್ದೇನೂ ಕಾಣುತ್ತಿಲ್ಲ. ಆದರೆ ಊರ್ಮಿ?
ಊರ್ಮಿಳಾ ಕೈಯಲ್ಲಿ ರೆಟ್ಟೆ ಗಾತ್ರದ ಹಿಸ್ಟರಿ ಪುಸ್ತಕವೊಂದಿದೆ. ಕಿಟಕಿಯಿಂದ ಗೋಡೆಗೆ ಹಲ್ಲಿಯಂತೆ ಮೆತ್ತಿಕೊಂಡು ಅರೆಬೋರಲಾಗಿ ಮಲಗಿ ಪುಸ್ತಕ ಓದುತ್ತಿದ್ದಾಳೆ. ಬಟ್ಟೆ ಹಾಕಿಕೊಂಡಿದ್ದಾಳೆ ಎಂಬುದಕ್ಕಿಂತ ಹಾಕಿಕೊಳ್ಳದೇಯೇ ಇದ್ದರೆ ಚೆಂದವಿತ್ತೇನೋ ಎಂಬಂತಿದ್ದಾಳೆ. ಬಾಗಿಲಲ್ಲೇ ಅರಕ್ಷಣ ನಿಂತು ಎಚ್ಚರಿಕೆಯ ಸೂಚನೆಯೆಂಬಂತೆ ಸಣ್ಣಗೆ ಕೆಮ್ಮಿದಳು ಪ್ರಾರ್ಥನಾ. ಎಲ್ಲಿಯ ಎಚ್ಚರಿಕೆ? ಯಾವುದೋ ಓದಿನಲ್ಲಿ ಮಗ್ನಳಾಗಿದ್ದ ಊರ್ಮಿಳೆ ಅರೆಬೋರಲಾಗಿ ಮಲಗಿಯೇ ಕಮಿನ್ ಅಂದಳೇ ಹೊರತು ಅರೆ ಬಂದವರ್ಯಾರೆಂದು ತಿರುಗಿಯೂ ನೋಡಲಿಲ್ಲ. ಇವಳು ನನ್ನ ರೂಮ್ಮೇಟ್ ಊರ್ಮಿಳಾ ಅಂತ. ಸೆಕೆಂಡ್ ಇಯರಲ್ಲಿದ್ದಾಳೆ ಆಗಂತುಕಳಿಗೆ ಪರಿಚಯಿಸಿದಳು ಪ್ರಾರ್ಥನಾ. ಆಗ ಮಾತ್ರ ಒಮ್ಮೆ ಕೋಣೆಯೊಳಕ್ಕೆ ಬಂದಾಕೆಯ ಕಡೆಗೆ ನಿರ್ಲಕ್ಷ್ಯದಿಂದ ತಿರುಗಿ ನೋಡಿ ಹಲೋ ಅಂದಳು ಊರ್ಮಿಳಾ. ದನಿಯಲ್ಲಿ ಸಣ್ಣ ಗಲಿಬಿಲಿಯೂ ಇರಲಿಲ್ಲ. ಟೀ ಶರ್ಟಿನ ಕೆಳಭಾಗದ ತನ್ನ ನಗ್ನತೆಯನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಕೂಡ ಮಾಡಲಿಲ್ಲ. ಇದು ಈ ಲೋಕದ ಹುಡುಗಿಯೇ ಅಲ್ಲವೆನಿಸಿತು. ಆದರೆ ಕೋಣೆಯೊಳಕ್ಕೆ ಬಂದ ಹೆಂಗಸು ಊರ್ಮಿಳೆಯ ನಗ್ನತೆಯನ್ನು ಕಂಡು ಕಾಣದಂತೆ ವರ್ತಿಸಿದಳು. ಅವಳ ಕಣ್ಣು ಮುಖ್ಯವಾಗಿ ನೆಟ್ಟಿದ್ದು ಹಿಮವಂತನ ಫೋಟೋದ ಮೇಲೆ. ಮಂಚದ ಮೇಲೆ ಕುಳಿತವಳು ಮತ್ತೊಮ್ಮೆ ಪ್ರಾರ್ಥನಾಳನ್ನೇ ಕಣ್ತುಂಬ ನೋಡಿದಳು. ತನ್ನ ಮಗಳಿಗಿಂತ ಮುದ್ದಾಗಿದ್ದಾಳೆ. ಹಿಮವಂತನ ಆಯ್ಕೆ ಅದ್ಭುತ. ಮಾತು ಕೂಡ ಎಷ್ಟು ಮೃದು. ಹೇಳಿ ಮಾಡಿಸಿದ ಜೋಡಿ. ಬೇಗ ಮದುವೆಯಾಗಿ ನೂರ್ಕಾಲ ಬಾಳಲಿ. ನಿತ್ಯ ಸುಮಂಗಲಿಯ ಮನಸ್ಸು ಒಳಗಿನಿಂದಲೇ ಹಾರೈಸಿತು. ಅವರಿಗೆ ಮಾತ್ರ ನಾನು ಬಂದಿದ್ದ ವಿಷಯ ಅಪ್ಪಿತಪ್ಪಿಯೂ ಹೇಳಬೇಡಮ್ಮ. ಮತ್ತೆ ಅದೇ ವಿಷಯಕ್ಕೆ ಬಂದಳು ಆಕೆ. ಆಂಟಿ, ನೀವ್ಯಾಕೆ ಅದನ್ನೇ ಪದೇ ಪದೇ ಹೇಳ್ತಿದ್ದೀರಾ? ಹಿಮವಂತ್ಗೆ ನೀವು ಬಂದು ಹೋದ ಸುದ್ದಿ ಗೊತ್ತಾದರೆ ಏನಾಗುತ್ತೆ? ಅವನಿಂದ ನಾನು ಯಾವುದನ್ನೂ ಮುಚ್ಚಿಡೋದಿಲ್ಲ. ನಾನಾಗೇ ಮುಚ್ಚಿಡೋದಕ್ಕೆ ಪ್ರಯತ್ನ ಪಟ್ಟರೂ ನನ್ನಿಂದ ಸಾಧ್ಯವಾಗಲ್ಲ. ಇಷ್ಟರ ಮೇಲೆ ನೀವು ಬಂದಿದ್ರಿ ಅಂತ ಗೊತ್ತಾದರೆ ಹಿಮು ಏನು ಮಾಡ್ತಾನೆ? ಕಿಟಕಿಗೆ ಕಚ್ಚಿಕೊಂಡು ಓದುತ್ತಿರುವ ಊರ್ಮಿಳೆ ಇತ್ತ ಗಮನ ಕೊಡಲಾರಳು ಅಂದುಕೊಂಡೇ ಬಂದಾಕೆಯೊಂದಿಗೆ ಮಾತನಾಡುತ್ತಾ ಹೋದಳು ಪ್ರಾರ್ಥನಾ. ನಾವು ಹೀಗೆಲ್ಲ ಸಂಸಾರಸ್ಥರ ಮನೆ ಹೆಣ್ಣು ಮಕ್ಕಳನ್ನು ನೋಡೋಕೆ ಬರಬಾರ್ದು ಕಣಮ್ಮ. ನಾವು ಕಸುಬಿನೋರು. ತುಂಬ ಇಳಿದನಿಯಲ್ಲಿ ಊರ್ಮಿಳೆಗೆ ಕೇಳಿಸಲೇ ಕೊಡದೆಂಬಂತೆ ಮಾತನಾಡಿದಳು ಆಕೆ. ನಾವು ಕಸುಬಿನೋರು ಎಂಬ ಮಾತು ಪ್ರಾರ್ಥನಾಳ ಯಾವುದೋ ಸುನೀತ ಅಂತರಾಳಕ್ಕೆ ಮುಳ್ಳು ಮೊನೆಯಂತೆ ತಾಕಿತು. ಆದರೆ ಅವಳಿಗಿಂತ ಮೊದಲೇ ತೀರಾ ಅನಿರೀಕ್ಷಿತವಾಗಿ ಪ್ರತಿಕ್ರಿಯಿಸಿದವಳು ಊರ್ಮಿಳಾ. ಕೈಯಲ್ಲಿದ್ದ ಪುಸ್ತಕ ಪಕ್ಕನೆ ಎತ್ತಿಟ್ಟು ತನ್ನೆರಡು ನಗ್ನ ಕಾಲುಗಳನ್ನು ಸರಕ್ಕನೆ ಮಡಚಿ ಎದ್ದು ಕುಳಿತುಕೊಂಡು ಒಂದು ಸಲ ಅತ್ಯಂತ ಸೂಕ್ಷ್ಮವಾಗಿ ಎದುರಿನ ಮಂಚದ ಮೇಲೆ ಕುಳಿತಾಕೆಯನ್ನೇ ದಿಟ್ಟಿಸಿದಳು ಊರ್ಮಿಳಾ. ಸೀರೆಯ ಕಂಪಂಚಿನ ಮೇಲೆ ನೇಯ್ದ ಕಸೂತಿಯ ಅಸ್ಪಷ್ಟ ಚಿತ್ರಗಳ ಮೇಲೆ ಅವಳ ಕಣ್ಣು ಸುರಿದಾಡಿದವು. ದನಿಯಲ್ಲಿ ಒಂದಿನಿತೂ ಸಂಕೋಚವಿಲ್ಲದೆ ಆಕೆಯನ್ನು ಕಣ್ಣು ಮಿಟುಕಿಸದೆ ನೋಡುತ್ತಾ ನಿಮ್ಮ ಹೆಸರೇನು ಹೇಳಿ? ಕೇಳಿಯೇ ಬಿಟ್ಟಳು ಊರ್ಮಿಳಾ. ಕಾವೇರಿ ಅಂತ. ಕರೆಕ್ಟ್. ಕಸೂತಿ ಕಾವೇರಮ್ಮ ಅಂದರೆ ನೀವೇ ಅಲ್ವಾ? ತುಂಬ ಕೇಳಿದ್ದೆ ನಿಮ್ಮ ಬಗ್ಗೆ. ಲವ್ಲಿ. ನಿಜವಾಗ್ಲೂ ಅದ್ಭುತವಾಗಿದ್ದೀರಾ. ತುಂಬ ಸಲ ನಿಮ್ಮ ನೆಗೆ ಬಂದು ನಿಮ್ಮ ಮನೆಗೆ ಬಂದು ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೋತಾ ಇದ್ದೆ. ನನ್ನ ಕ್ಲಾಸಿನ ಹುಡುಗರೆಲ್ಲ ಬರ್ತಾರೆ ನಿಮ್ಮ ಮನೆಗೆ. ನಿಮ್ಮ ಬಗ್ಗೆ ಗಂಟೆಗಟ್ಟಲೆ ಹೇಳ್ತಾರೆ. ಅವರು ಹೇಳೋದಕ್ಕಿಂತ ವರ್ಣಿಸೋದಕ್ಕಿಂತ ಚೆನ್ನಾಗಿದ್ದೀರಾ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ನೋಡಿದ್ರ ನೋಡಿದ ಪ್ರಾಸ್ಟಿಟ್ಯೂಟ್ ಅಂದರೆ ನೀವೇ. ಎಷ್ಟೋ ಸಲ ನಾನು ಪ್ರಾರ್ಥನಾಂಗೆ ಹೇಳ್ತಾ ಇರ್ತೀನಿ, ನನಗೆ ಪ್ರಾಸ್ಟಿಟ್ಯೂಟ್ ಆಗಬೇಕು ಅಂತ ತುಂಬ ಇಷ್ಟ. I like to be a.
ಸೂಳೆ ಎಂಥ ವಿಚಿತ್ರ ಆಸೆ ಅಲ್ವಾ? ಊರ್ಮಿಳಾ ಪ್ರವಾಹದಂತೆ ನುಗ್ಗಿ ಮಾತನಾಡುತ್ತಿದ್ದಳು. ಊರ್ಮಿ ಪ್ಲೀಸ್ ಎಂದು ಅಸಹನೆಯಿಂದ ಪ್ರಾರ್ಥನಾ ಕಿರುಚದೆ ಹೋಗಿದ್ದಿದ್ದರೆ ಇನ್ನೇನು ಮಾತನಾಡಿಬಿಡುತ್ತಿದ್ದಳೋ. ಕಾವೇರಿ ಎದ್ದು ಹೋದ ಎಷ್ಟೋ ಹೊತ್ತಿನ ತನಕ ಊರ್ಮಿಳೆಯಲ್ಲೊಂದು ಉಲ್ಲಾಸವೂ ಪ್ರಾರ್ಥನಾಳಲ್ಲೊಂದು ವಿಷಾದಭಾವವೂ ಕದಲುತ್ತಲೇ ಇತ್ತು. ತನ್ನನ್ನು ಹುಡುಕಿಕೊಂಡು ಬಂದವಳು ಹಿಮವಂತನ ಪರಿಚಯದ ಹೆಂಗಸಿರಬಹುದು. ಆದರೆ ಆಕೆ ಒಬ್ಬ ಕಸುಬುಗಾರ್ತಿಯ ಕಸುಬುಗಾರ್ತಿಯ ತೀರಾ ಅಂಥವಳೊಂದಿಗೆ ಹಿಮವಂತನಿಗೆ ಪರಿಚಯಗಳೇಕಿವೆ? ಆದರೆ ಕಾವೇರಿಯ ಯಾವ ಮಾತಿನಲ್ಲೂ ಹಿಮವಂತನೆಡೆಗೆ ಅಸಡ್ಡೆ ಇರಲಿಲ್ಲ. ಬದಲಿಗೆ ಅದೊಂದು ವಿಚಿತ್ರವಾದ ಭಯ ಬೆರೆತ ಗೌರವವಿತ್ತು. ಅದಲ್ಲ ಪ್ರಾರ್ಥನಾಳನ್ನು ಕಾಡಿದ್ದು, ತನ್ನನ್ನು ಒಬ್ಬ ಕಸುಬುಗಾರ್ತಿ ಹೆಂಗಸು, ಅದರಲ್ಲೂ ಮೆಡಿಕಲ್ ಕಾಲೇಜಿನಲ್ಲಿ ಕಸೂತಿ ಕಾವೇರಮ್ಮನೆಂದೇ ಹೆಸರಾದವಳು ಹುಡುಕಿಕೊಂಡು ಬಂದಳೆಂದು ನಾಲ್ಕು ಜನಕ್ಕೆ ಗೊತ್ತಾದರೆ? ನಾಳೆಯಿಂದ ಕಾಲೇಜಿನಲ್ಲಿ ನನ್ನನ್ನು ಹೇಗೆ ನೋಡ್ತಾರೆ? ಹಿಮ್ಗೆ ಗೊತ್ತಾದರೆ ಅವನೇನಂತಾನೆ? ಇವತ್ತು ನಡೆದುದರಲ್ಲಿ ನನ್ನದೇನೂ ತಪ್ಪಿಲ್ಲ. ಆದರೂ ಆ ಹೆಂಗಸು ಬರಬಾರದಿತ್ತು. ಸುಮ್ಮನೆ ಹಾಸಿಗೆಗೆ ಬಿದ್ದುಕೊಂಡು ಯೋಚಿಸುತ್ತಿದ್ದಳು ಪ್ರಾರ್ಥನಾ. ಕಸುಬೆಂದರೆ ಅದೇ ತಾನೇ? ಹಸಿ ಆದರ. ಕಾವೇರಮ್ಮನಂಥ ಹೆಂಗಸರು ದುಡ್ಡಿಗೆ ಮಾಡುವಂಥದ್ದು. ಹಾಗಾದರೆ ಅಪ್ಪ ಮಾಡಿದ್ದು? ಅದು ಆದರವೇ ಅಲ್ಲವಾ? ಇಡೀ ಮನೆ, ತನ್ನ ಇಡೀ ಮನೆ ಅದನ್ನು ಮುಚ್ಚಿಟ್ಟಿದ್ದು, ಪರೋಕ್ಷವಾಗಿ ಸಮ್ಮತಿಸಿದ್ದು. ಅಂಥ ಹೇಯದಿಂದ ಸಿಡಿದು ಹೊರಬಿದ್ದವಳು ತಾನೇ ಒಬ್ಬಳು. ಆದರದ ಮಾತು ತೆಗೆದರೆ ಸಾಕು, ಮನಸ್ಸು ಮನಸ್ಸು ಸಿಡಿಮಿಡಿಗೊಂಡು ಬಿಡುತ್ತದೆ. ಚಿಕ್ಕಂದಿನಿಂದ ಅಷ್ಟೆ. ಒಬ್ಬನೇ ದೇವರು, ಅವನೆದುರಿಗೆ ಒಂದೇ ನಂದಾದೀಪ. ಅದನ್ನೇ ನಂಬಿಕೊಂಡು ಕಡೇತನಕ ಬಾಳಬೇಕು. ಹಿಮವಂತನ ವ್ಯಕ್ತಿತ್ವವಾಗಲಿ, ಅವನೆಡೆಗೆ ತನಗಿರುವ ಅನಂತ ಆರಾಧನೆಯಾಗಲಿ ಕಾವೇರಮ್ಮನಂಥವರಿಗೆಲ್ಲಿ ಅರ್ಥವಾಗಬೇಕು ಅಂದುಕೊಂಡಳು. ಆ ಬಗ್ಗೆ ಅಷ್ಟೆಲ್ಲ ನಿಷೇಧಗಳನ್ನಿರಿಸಿಕೊಂಡು ಆಲೋಚಿಸಿದರೂ, ಮನಸ್ಸಿನಾಳದಿಂದ ಅದನ್ನು ಧಿಕ್ಕರಿಸಿದರೂ ಅದೇಕೋ ಹಾಸ್ಟೆಲಿನ ತನಕ ಬಂದಿದ್ದ ಕಾವೇರಮ್ಮನನ್ನು ತುಂಬ ಹೊತ್ತು ದ್ವೇಷಿಸಲಾರೆ ಅನಿಸಿಬಿಟ್ಟು ಮೃದುವಾಗಿ ಹೋದಳು. ದ್ವೇಷ ಹುಟ್ಟಿಸುವಂಥ ವೃತ್ತಿ ಇರಬಹುದು ಆಕೆಯದು. ಆದರೆ ದ್ವೇಷ ಹುಟ್ಟಿಸುವ ವ್ಯಕ್ತಿತ್ವವಲ್ಲ. I hate ಅಪ್ಪ. ಅದೇಕೋ ನೋಟ್ಬುಕ್ಕಿನ ಹಾಳೆಯೊಂದರಲ್ಲಿ ಹಾಗಂತ ಬರೆದಿಟ್ಟು ಮಲಗಿದ ನಂತರವೇ ಪ್ರಾರ್ಥನಾಳಿಗೆ ಅವತ್ತು ನಿದ್ರೆ ಬರಲು ಸಾಧ್ಯವಾಗಿದ್ದುದು. ಆದರೆ ಊರ್ಮಿಳಾ ಮಾತ್ರ ಸಣ್ಣದೊಂದು ಕರೆಂಟಿರುವ ವೈರ್ ತುಳಿದ ಕಾಡಾನೆಯಂತಾಗಿಬಿಟ್ಟಿದ್ದಳು. ಕಾವೇರಿ ಕೋಣೆಯಲ್ಲಿದ್ದಷ್ಟೊತ್ತೂ ಇನ್ನಿಲ್ಲದ ಅಕ್ಕರೆಯಿಂದ ಅವಳೊಂದಿಗೆ ಮಾತನಾಡಿದವಳೇ ಊರ್ಮಿಳಾ. ಚಕ್ಕನೆ ಒಂದು ಎದ್ದು ಒಂದು ಪ್ಯಾರಲಲ್ ಹಾಕಿಕೊಂಡು ಗಂಭೀರವಾಗಿ ಕಾವೇರಿಯ ಮುಂದೆ ಕುಳಿತಿದ್ದಳು. ಅವಳ ಬಗ್ಗೆ, ಕಸುಬಿನ ಬಗ್ಗೆ, ಮನೆಯಲ್ಲಿರುವ ಹುಡುಗಿಯರ ಬಗ್ಗೆ ಸಾವಿರ ಪ್ರಶ್ನೆ ಕೇಳಿದ್ದಳು. ನಿಮ್ಮ ಮನೆಗೆ ನಾನು ಬೇಕೆನಿಸಿದಾಗ ಬರಬಹುದಾ? ಫೋನ್ ನಂಬರೇನು? ಸಾಮಾನ್ಯವಾಗಿ ಗಂಡಸರು ಬರದೆ ನೀವು ನೀವೇ ಇರುವಂತಹ ಸಮಯ ಯಾವುದು? ಇಂಥ ಪ್ರಶ್ನೆಗಳೇ. ಯಾವುದರಲ್ಲೂ ಗೇಲಿ ಇರಲಿಲ್ಲ. ಕಾವೇರಿಯನ್ನು ಪ್ರಾರ್ಥನಾ ಹಾಸ್ಟೆಲಿನ ಹೆಬ್ಬಾಗಿಲ ತನಕ ಬೀಳ್ಕೊಡಲು ಎದ್ದಾಗ ಕರೆಯದೆಯೇ ಅವಳೊಂದಿಗೆ ಹೆಬ್ಬಾಗಿಲ ತನಕ ನಡೆದು ಬಂದಿದ್ದಳು ಊರ್ಮಿಳಾ. ಅವಳಲ್ಲಿ ಯಾವುದೋ ಅನಿರ್ವಚನೀಯವಾದ ಆನಂದ ಉದ್ಭವವಾಗಿಬಿಟ್ಟಿತ್ತು. ರಾತ್ರಿ ಟೆಲಿಫೋನ್ ಕೌಂಟರ್ಗೆ ಹೋಗಿ ಮೈಸೂರಿಗೆ ಫೋನ್ ಮಾಡಿ ನನ್ನ ತಂದೆಗೂ ದೊಡ್ಡ ಧ್ವನಿಯಲ್ಲಿ ಅದನ್ನೇ ಹೇಳಿದ್ದಳು.
I met a prostitute. ಅವತ್ತು ತನ್ನ ವಾರದ ನಿಯಮ ಮುರಿದು ಇಳಿಸಂಜೆ ಹೊತ್ತಿಗೆ ಸರ್ಕಲ್ ತನಕ ಒಬ್ಬಳೇ ನಡೆದು ಹೋಗಿ ಜಿನ್ ಮತ್ತು ಲೆಮನ್ ಕಾರ್ಡಿಯಲ್ ತಂದುಕೊಂಡು ಇನ್ನಿಲ್ಲದ ಉತ್ಸಾಹದಿಂದ ಪ್ರಾರ್ಥನಾಳೊಂದಿಗೆ ಹರಟುತ್ತಾ ಸಿಗರೇಟ್ ಒಂದಾದ ಮೇಲೊಂದರಂತೆ ಸುಡುತ್ತಾ ಅದಿಷ್ಟು ಕುಡಿದು ಮುಗಿಸಿದಳು. ಇದು ಊರ್ಮಿಳೆಯ ಅಂತಃಪತನದ ಆರಂಭವೇ? ಕೇಳಿಕೊಂಡಳು ಪ್ರಾರ್ಥನಾ. ನೋಡ್ತಿರಿ, ಇದು ಪ್ರಾರ್ಥನಾ ಲೇಔಟ್ನ ಬಹುದೊಡ್ಡ ಯಶಸ್ಸಿನ ಆರಂಭ. ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ತಲೆಗೆ ಬ್ಯಾಂಡೇಜ್ ಸುತ್ತುತ್ತಿದ್ದ ನರ್ಸ್ಗಳ ಕೈಗಳು ಕದಲುವುದನ್ನು ಒಂದಿಷ್ಟೂ ಗಮನಕ್ಕೆ ತಂದುಕೊಳ್ಳದವನಂತೆ ಎದುರಿಗೆ ನಿಂತಿದ್ದ ಶಾಂತಪ್ಪನೊಂದಿಗೆ ಸಹಜ ದನಿಯಲ್ಲಿ ಮಾತನಾಡುತ್ತಿದ್ದ ಹಿಮವಂತ್. ಅವನ ನೆತ್ತಿ ಸಾಕಷ್ಟು ಆಳಕ್ಕೆ ಸೀಳಿತ್ತು. ಬಿದ್ದ ಏಟು ಬಲವಾದದ್ದೇ. ನಾಲ್ವರು ಸೇರಿಕೊಂಡು ಬಡಿದರೆ ಸುಮ್ಮನೆ ಬೀಳುತ್ತದಾ ಹೊಡೆತ? ಅಂಗಿಯಿಡೀ ನೆತ್ತರಿನಲ್ಲಿ ತೊಯ್ದು ತೊಪ್ಪೆಯಾಗಿತ್ತು. ಆದರೆ ಹಿಮವಂತನಿಗೆ ಅದ್ಯಾವುದರ ಪರಿವೇ ಇರಲಿಲ್ಲ ಎಂಬುದನ್ನು ಅದೇ ಕೋಣೆಯ ಮೂಲೆಯಲ್ಲಿ ನಿಂತಿದ್ದ ಮತ್ತೊಂದು ಆಕೃತಿ ಗಮನಿಸುತ್ತಿತ್ತು. ಅದರ ಹೆಸರು ರಸೂಲ್ ಜಮಾದಾರ್. ಯಾವ ಕಾರಣಕ್ಕೂ ತನಗೆ ಪೆಟ್ಟು ಬಿದ್ದ ಸಂಗತಿಯನ್ನು ಪ್ರಾರ್ಥನಾಳಿಗೆ ತಿಳಿಸಕೂಡದೆಂದು ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದ ಹಿಮವಂತ್. ಹಾಸ್ಟೆಲಿಗೆ ಸೇರಿಸಿ ಬಂದವನು ಅವಳನ್ನು ನೋಡಿ ಬರಲು ಹದಿನೈದು ದಿನಗಳೇ ದಾವಣಗೆರೆಗೆ ಹೋಗಬೇಕಿತ್ತು. ಅಷ್ಟರಲ್ಲಿ ಈ ಘಟನೆ ನಡೆದು ಹೋಗಿತ್ತು. ಗಾಡಿಕೊಪ್ಪದ ಬಯಲಿನೊಳಕ್ಕೆ ಕಾಲಿಡುತ್ತಿದ್ದಂತೆ ಮೈಮೇಲೆರಗಿದ ನಾಲ್ವರು ದಾಂಡಿಗರನ್ನು ಎದುರಿಸದೆ ಬೇರೆ ದಾರಿಯೇ ಇಲ್ಲ ಎಂಬ ನಿಶ್ಚಯಕ್ಕೆ ಬಂದ ಹಿಮವಂತ್ ತನ್ನ ಮೈಯೊಳಗಿನ ಸತ್ವವನ್ನೆಲ್ಲ ತೋಳುಗಳಿಗೆ ತಂದುಕೊಂಡು ಬಡಿದಾಡಿದ. ಬಂದವರು ತನ್ನನ್ನು ಮುಗಿಸಲು ಬಂದಿದ್ದಾರೋ ಅಥವಾ ಇದು ಶತ್ರು ಒಡ್ಡುತ್ತಿರುವ ಬೆದರಿಕೆಯ ಮುಂದುವರಿದ ಭಾಗವೋ ಆರಂಭದಲ್ಲಿ ಹಿಮವಂತನಿಗೆ ಅರ್ಥವಾಗಿರಲಿಲ್ಲ. ಬೆದರಿಕೆಗಳು ಈಗೊಂದು ವಾರದಿಂದ ಪದೇ ಪದೇ ಬರತೊಡಗಿದ್ದವು. ಗಾಡಿಕೊಪ್ಪದ ಸೈಟುಗಳ ಉಸಾಬರಿ ಬಿಟ್ಟು ಶಿವಮೊಗ್ಗೆ ಖಾಲಿ ಮಾಡದಿದ್ದರೆ ಪರಿಸ್ಥಿತಿ ನೆಟ್ಟಗಿರುವುದಿಲ್ಲ ಎಂಬ ಬೆದರಿಕೆ ಬಂದಾಗ ಆರಂಭದಲ್ಲಿ ಅದನ್ನು ಹಿಮವಂತ ಪೂರ್ತಿಯಾಗಿಯೂ ಕಿವಿಗೆ ಹಾಕಿಕೊಂಡಿರಲಿಲ್ಲ. ಇದು ಶಿವಮೊಗ್ಗದ ಶೆಟ್ಟರ ವಠಾರದಿಂದ ಹೊರಡುತ್ತಿರುವ ಹೂಂಕಾರವೆಂಬುದು ಅವನಿಗೆ ಮನವರಿಕೆಯಾಗಿತ್ತು. ಸ್ವಭಾವತಃ ಶೆಟ್ಟರು ದುಷ್ಟರಲ್ಲ. ವ್ಯಾಪಾರದ ವಿಷಯದಲ್ಲಿ ರೇಟಿಗೆ ರೇಟು, ಜಿದ್ದಾಜಿದ್ದಿ, ಏನೇ ಗಂಡಾಗುಂಡಿ ಬೇಕಾದರೂ ಮಾಡಿಬಿಡ್ತಾರೆ. ಆದರೆ ಮೈಕೈಗೆ ಕೈ ಹಚ್ಚುವವರಲ್ಲ ಅಂದುಕೊಂಡು ಹಲ್ಲೆಯ ಸಾಧ್ಯತೆಗಳನ್ನು ತಳ್ಳಿಹಾಕಿದ್ದ. ಬೆದರಿಕೆಯ ಕರೆಗಳು ಶಾಂತಪ್ಪನ ಮನೆಯ ಟೆಲಿಫೋನಿಗೆ ಹೊರತು ಬೇರೆ ಕಡೆಗೆ ಬರುವಂತಿರಲಿಲ್ಲ. ಪ್ರತಿ ಬಾರಿ ಅಂಥ ಕರೆ ಬಂದಾಗಲೂ ನಂದಕ್ಕ ಕಣ್ಣೀರಾಗಿಬಿಡುತ್ತಿದ್ದಳು. ಪ್ರಾರ್ಥನಾ ಲೇಔಟ್ಗಾಗಿ ಈ ತನಕ ಸುರಿದಿರುವ ಹಣ ಹೋದರೆ ಹೋಗಲಿ ಹೈಮಣ್ಣ, ನಿನ್ನ ಜೀವಕ್ಕಿಂತ ದೊಡ್ಡದ್ಯಾವುದಿದೆ? ನಮಗೇನು ಮಕ್ಕಳಾ ಮತ್ತೊಂದಾ? ಇವ್ರ ಮಂಡಿಯಲ್ಲೇ ಕೂತು ವ್ಯವಹಾರ ನೋಡ್ಕೊಂಡ್ಬಿಡು ಸಾಕು. ಅದೊಂದು ಹುಡುಗೀನ ನಮ್ಮ ಮಗಳು ಅಂತ ತಿಳ್ಕೊಂಡೇ ಓದಿಸ್ತೀವಿ. ಯಾವುದೋ ಹಠಕ್ಕೆ ಬಿದ್ದು ಜೀವಕ್ಕೆ ತಂದ್ಕೋಬೇಡ ಅಂತ ನಂದಕ್ಕ ಇನ್ನಿಲ್ಲದಂತೆ ಹೇಳುತ್ತಿದ್ದಳು. ಹಿಮವಂತ ನಕ್ಕು ಸುಮ್ಮನಾಗಿಬಿಡುತ್ತಿದ್ದ. ಪ್ರಾರ್ಥನಾ ಲೇಔಟ್ ಎಂಬುದು ಅವನ ಪಾಲಿಗೆ ಕೇವಲ ದುಡ್ಡು ಮಾಡುವ ದಾರಿಯಲ್ಲ. ಅವನ ಬದುಕಿನ ಸವಿಸ್ತಾರ ಕನಸಿನ ಒಂದು ಭಾಗ.
ಪ್ರಾರ್ಥನಾಳೆಡೆಗೆ ಹತ್ತಿ ಹೋಗಲು ಅವನು ಕಟ್ಟಿಕೊಂಡ ಮೊದಲ ಮೆಟ್ಟಿಲು ಅಂಥದ್ದನ್ನು ಈ ವಠಾರದ ಶೆಟ್ಟರ ಬೆದರಿಕೆಗೆ ಮಣಿದು ಕೈಬಿಡುವಷ್ಟು ಸಡಿಲ ಮನುಷ್ಯನಲ್ಲ ತಾನು. ಹಿಮವಂತನಿಗದು ಉಳಿದೆಲ್ಲರಿಗಿಂತ ಚೆನ್ನಾಗಿ ಗೊತ್ತಿತ್ತು. ಆದರೆ ದಿನಗಳೆದಂತೆಲ್ಲ ಬೆದರಿಕೆಗಳು ತೀವ್ರವಾದವು, ಹತ್ತಿರಾಗತೊಡಗಿದವು. ಪ್ರಾರ್ಥನಾ ಲೇಔಟ್ನ ಸೈಟುಗಳು ಬಿಕರಿಯಾಗಲು ಆರಂಭಗೊಳ್ಳುತ್ತಿದ್ದಂತೆಯೇ ಶಿವಮೊಗ್ಗ ನಗರದಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮುಗ್ಗರಿಸಿಬಿಟ್ಟಿತು. ಸೈಟಿನ ದರಗಳು ಕುಸಿದು ಕುಳಿತವು. ಎಲ್ಲಕ್ಕಿಂತ ಹೆಚ್ಚಾಗಿ ಹಿಮವಂತ ಗಾಡಿಕೊಪ್ಪದ ಕನಸು ಮುಗಿಯುತ್ತಿದ್ದಂತೆ ಇದೇ ಶಿವಮೊಗ್ಗದ ಹೊರವಲಯದಲ್ಲಿ ಮತ್ತೆ ಮೂರು ಲೇಔಟ್ಗಳನ್ನು ಆರಂಭಿಸಲಿದ್ದಾನೆಂಬ ಸುದ್ದಿ ತನ್ನಿಂದ ತಾನೇ ಹರಡಿದ್ದು ವಠಾರದ ಶೆಟ್ಟರನ್ನು ಕಂಗಾಲು ಮಾಡಿತು. ಹಿಮವಂತನಂತೆಯೇ ತಾವೂ ಒಂದಿಷ್ಟು ಜಮೀನು ಖರೀದಿಸಿ ಲೇಔಟ್ಗಳನ್ನು ಮಾಡಲು ಹೊರಟು ಒಬ್ಬಿಬ್ಬರು ಆರಂಭದಲ್ಲೇ ಸೋತು ಸುಮ್ಮನಾಗಿದ್ದರು. ಕನಿಷ್ಠ ಪಕ್ಷ ಇನ್ನೊಂದೈದು ವರ್ಷದ ತನಕ ಶಿವಮೊಗ್ಗದಲ್ಲಿ ತನಗೊಬ್ಬ ಪ್ರತಿಸ್ಪರ್ಧಿ ಹುಟ್ಟಬಾರದು. ಆ ಮಟ್ಟದ ಬಂದೋಬಸ್ತನ್ನು ಎಲ್ಲ ಹಂತಗಳಲ್ಲಿ ಮಾಡಿಯೇ ಪ್ರಾರ್ಥನಾ ಬಡಾವಣೆಗೆ ಭೂಮಿಪೂಜೆ ಮಾಡಿಸಿದ್ದ ಹಿಮವಂತ. ಸ್ಪರ್ಧೆಗಿಳಿದವರ ಮನಸ್ಸುಗಳು ಆ ಆಗಂತುಕನ ಕಸುಬುದಾರಿಕೆ ಕಂಡು ಕಿಡಿಕಿಡಿಯಾಗಿದ್ದವು. ಅಲ್ಲೇ ಮಾಡಿಸದೆ ಬೇರೆ ದಾರಿಯಿಲ್ಲವೆಂಬುದು ಅವರಿಗೂ ಮನವರಿಕೆಯಾಗತೊಡಗಿತ್ತು. ಅವತ್ತು ರಾತ್ರಿ ಮಾತ್ರ ಅದೇಕೋ ನಂದಕ್ಕ ಮನೆಗೆ ಬಂದು ಊಟ ಮಾಡಿ ಹೋಗುವಂತೆ ಒತ್ತಾಯಿಸಿದಳು. ಗಾಡಿಕೊಪ್ಪದ ಬಯಲಲ್ಲಿ ಒಬ್ಬನೇ ಕುಳಿತು ನಿತ್ಯದ ಬುತ್ತಿ ಉಂಡು ಬೇಸತ್ತಿದ್ದ ಹಿಮವಂತ ಕೂಡ ನಂದಕ್ಕನ ಆಹ್ವಾನ ಧಿಕ್ಕರಿಸಲಾಗದೆ ಮನೆಗೆ ಬಂದಿದ್ದ. ಹತ್ತು ನಿಮಿಷ ತನ್ನ ಹಿತ್ತಲ ಮನೆಯ ಕೋಣೆ ಹೊಕ್ಕು ಉಳಿದ ಅಷ್ಟಿಷ್ಟು ವಸ್ತುಗಳನ್ನೆಲ್ಲ ಮಟಸವಾಗಿ ಜೋಡಿಸಿ ರೂಮು ಸ್ವಚ್ಛಗೊಳಿಸಿದ. ಏಕಾಏಕಿ ಪ್ರಾರ್ಥನಾ ದಾವಣಗೆರೆಯಿಂದ ಬಂದುಬಿಟ್ಟರೆ ಅವಳಿಗೆ ಬದಲಾಗಿರುವ ತನ್ನ ಜೀವನಶೈಲಿ ಗೊತ್ತಾಗಬಾರದೆಂಬ ಮುನ್ನೆಚ್ಚರಿಕೆ ಅವನದು. ಊಟಕ್ಕೆ ಕುಳಿತಾಗ ನಂದಕ್ಕ ಮತ್ತೆ ಅದನ್ನೇ ಹೇಳತೊಡಗಿದಳು. ಯಾವುದನ್ನೂ ಸುದೀರ್ಘವಾಗಿ ಬೆಳೆಯಕೊಡದೆ ಕ್ಲುಪ್ತವಾಗಿ ನಾಲ್ಕು ಮಾತನಾಡಿ ಊಟ ಮುಗಿಸಿ ಹೊರಟ ಹಿಮವಂತನಿಗೆ ಅದೇಕೋ ಇದ್ದಕ್ಕಿದ್ದಂತೆ ಹಣೆಯ ಎಡಭಾಗ ಅದುರಿದಂತಾಯಿತು. ಕಣ್ಣು ಕಿರಿಕಿರಿಯಾಗುವಂತೆ ಪಟಪಟಿಸಿತು. ಗಾಡಿಕೊಪ್ಪದ ಬಯಲಲ್ಲಿ ತನ್ನೊಂದಿಗೆ ಮಲಗಲು ನಾಳೆಯಿಂದ ಒಬ್ಬಿಬ್ಬರು ಆಳುಗಳಿಗೆ ಹೇಳಬೇಕು ಅಂದುಕೊಳ್ಳುತ್ತಲೇ ಪ್ರಾರ್ಥನಾ ಲೇಔಟ್ನೊಳಕ್ಕೆ ಕಾಲಿಟ್ಟ ಹಿಮವಂತ. ಹಿಂದೆಯೇ ಬಿತ್ತು ಏಟು. ಬಡಿದಾಡುತ್ತಾ ಬಡಿದಾಡುತ್ತಾ ತನ್ನ ಕೈಗಳು ಸೋಲತೊಡಗುತ್ತಿವೆ ಎಂಬುದು ಹಿಮವಂತನ ಅನುಭೂತಿಗೆ ಬರತೊಡಗಿತು. ಅವರೀಗ ತನ್ನನ್ನು ನೆಲಕ್ಕೆ ಕೆಡವಿ ತುಳಿದು ಹಾಕುವ ಹವಣಿಕೆಯಲ್ಲಿದ್ದಾರೆ. ತಪ್ಪಿಸಿಕೊಂಡು ಓಡೋಣವೆಂದರೆ ಕಣ್ಣಿಗೆ ಕಾಣುವಷ್ಟು ಬಯಲೇ. ಎಲ್ಲಿಯ ತನಕ ಅಂತ ಓಡಲಾದೀತು? ಒಂದು ಕ್ಷಣದ ಮಟ್ಟಿಗೆ ತನ್ನ ಕಥೆ ಇನ್ನು ಮುಗಿದೇ ಹೋಯಿತೋ ಅನಿಸಿತು. ಅದೇಕೋ ಪ್ರಾರ್ಥನಾಳ ಚಿತ್ರ ಕಣ್ಣ ಮುಂದೆ ಕಡಲಾಗಿ ಕದಲಿತು. ಪ್ರತಿರೋಧ ಒಡ್ಡಲಾಗದೆ ಇನ್ನೇನು ಹಿಮವಂತ ಕುಸಿಯಲಿದ್ದಾನೆ ಅನ್ನುತ್ತಿದ್ದಂತೆಯೇ ಅವನಿಗೆ ಮುಗಿಬಿದ್ದ ನಾಲ್ವರ ಪೈಕಿ ಒಬ್ಬ ಹತ್ತಿರದಲ್ಲೇ ಬಿದ್ದಿದ್ದ ಕಾಡು ಸೌದೆಯೊಂದರಿಂದ ಹಿಮವಂತನ ಹಿಂದಲೆಯ ಮೇಲೆ ಬಲವಾದೊಂದು ಹೊಡೆತ ಕೊಟ್ಟುಬಿಟ್ಟ.
ಚಿಕ್ಕದೊಂದು ಚೀತ್ಕಾರ ಮಾಡುತ್ತಾ ಹಿಮವಂತ ನೆಲಕ್ಕೆ ಬೀಳುವುದಕ್ಕೂ ಕೌನ್ ರೇ ಮಾದರ್ ಚೋದ್ ಎಂದು ಅಬ್ಬರಿಸುತ್ತಾ ರಸೂಲ್ ಜಮಾದಾರ್ ತನ್ನ ವೃದ್ಧ ಸೈಕಲ್ಲನ್ನು ಗಾಡಿಕೊಪ್ಪದ ಜಮೀನೊಳಕ್ಕೆ ತಿರುಗಿಸುವುದಕ್ಕೂ ಸರಿಹೋಯಿತು. ಕಾಡು ಸೌದೆ ಎರಡನೇ ಹೊಡೆತಕ್ಕೆ ಹಿಮವಂತ ಈಡಾಗುವ ಮೊದಲೇ ರಸೂಲ್ ಜಮಾದಾರನನ್ನು ಕಂಡ ಹಲ್ಲೆಕೋರರ ಗುಂಪು ಸೌದೆ ನೆಲಕ್ಕೆ ಬಿಸಾಡಿ ಗಾಡಿಕೊಪ್ಪದ ಬಯಲಿನ ಮತ್ತೊಂದು ಮೂಲೆಗೆ ಓಡಿಹೋಗಿಬಿಟ್ಟರು. ಇನ್ಯಾರು ಗೋಣಿ ಗೋಣಿಗರಕೇರಿ ಹುಡುಗರಿರಬೇಕು ಅಂದುಕೊಳ್ಳುತ್ತಲೇ ರಸೂಲ್ ಜಮಾದಾರ್ ಹಿಮವಂತನ ಆರೈಕೆಗೆ ಆರಂಭಿಸಿದ. ಕತ್ತಲಲ್ಲಿ ಕೊಂಚ ಹೊತ್ತು ಅಸ್ಪಷ್ಟವಾಗಿತ್ತಾದರೂ ಕೆಲವೇ ಕ್ಷಣಗಳಲ್ಲಿ ಹಿಮವಂತನ ಚಿತ್ರ ರಸೂಲ್ ಜಮಾದಾರನಿಗೆ ಸ್ಪಷ್ಟವಾಗಿ ಹೋಗಿತ್ತು. ಶಿವಮೂರ್ತಿ ಸರ್ಕಲ್ಲಿನಲ್ಲಿ ಎಡವಿದ ಹೆಬ್ಬೆರಳಿನ ಹುಡುಗಿಯನ್ನು ನಡೆಸುತ್ತಾ ಕರೆತಂದಿದ್ದ ಕೆಂಡಾಮಂಡಲ ಜ್ವರವಿದ್ದ ಹುಡುಗ. ಆಸ್ಪತ್ರೆಗೆ ತಲುಪಿದ ಕೊಂಚ ಹೊತ್ತಿಗೆಲ್ಲ ತಾನಾಗಿಯೇ ಪ್ರಜ್ಞೆಗೆ ಮರಳಿ ಎದ್ದು ಕುಳಿತಿದ್ದ ಹಿಮವಂತ್. ಪ್ರಾರ್ಥನಾ ಲೇಔಟ್ಗೆ ಸಂಬಂಧಿಸಿದಂತೆ ಆ ಸ್ಥಿತಿಯಲ್ಲೇ ಮಾತನಾಡತೊಡಗಿದ. ಆ ಹೊತ್ತಿನಲ್ಲೇ ಮನೆಯಿಂದ ಓಡಿ ಬಂದಿದ್ದ ಮಂಡಿ ಮರ್ಚೆಂಟ್ ಶಾಂತಪ್ಪ ಮೊದಲು ಹಿಮವಂತನ ಸ್ಥಿತಿ ಕಂಡು ಆಘಾತಗೊಂಡನಾದರೂ ಅವನ ಮಾತು, ಧೈರ್ಯ, ಗೆಲುವಾದ ಕಣ್ಣುಗಳನ್ನು ಕಂಡು ಸಮಾಧಾನಗೊಂಡಿದ್ದ. ವೈದ್ಯರು ಹಿಮವಂತನ ಜೀವಕ್ಕೆ ಅಪಾಯವಿಲ್ಲವೆಂಬಂತಹ ಸಮಾಧಾನ ಮಾತುಗಳನ್ನಾಡಿದ್ದರು. ಆದರೆ ಅದೆಲ್ಲ ಸಮಾಧಾನಗಳನ್ನು ಮೀರಿದ ಒಂದು ಆತಂಕಕ್ಕೆ ಈಡಾಗಿದ್ದವನು ರಸೂಲ್ ಜಮಾದಾರ್. ಏಕೆಂದರೆ ಹಿಮವಂತ ಆ ಮಾತುಗಳನ್ನಾಡಿದಾಗ ಆಸ್ಪತ್ರೆಯ ಕಾರಿಡಾರಿನಲ್ಲಿ ಆತ ಒಬ್ಬನೇ ಇದ್ದ ಮತ್ತು ಅವನಾಡಿದ ಮಾತುಗಳು ನೇರವಾಗಿ ರಸೂಲ್ ಸಾಬನಿಗೆ ಸಂಬಂಧಿಸಿದಂಥವೇ ಆಗಿದ್ದವು. ಯಾಕೆ ಚಿಂತೆ ಮಾಡ್ತೀಯಾ, ಮಗಳು ಗಂಡನ ಮನೆ ಸೇರ್ಕತಾಳೆ, ನಿನ್ನ ಸಾಲ ಮುಟ್ಟಿ ಹೋಗ್ ಮುಟ್ಟಿ ಹೋಗ್ತದೆ, ನೀನೇ ನೋಡ್ತಿರು, ನಿನ್ನ ಸಾಹೇಬನ ಕತೆ ಇನ್ನು ಮೂರೇ ವಾರ. ಸ್ಟ್ರೆಚರ್ನ ಮೇಲೆ ಅಂಗಾತ ಮಲಗಿದ್ದ ಹಿಮವಂತ್ ತನ್ನ ಪಕ್ಕದಲ್ಲಿ ನಿಂತಿದ್ದ ರಸೂಲ್ ಜಮಾದಾರನ ಕೈ ಹಿಡಿದು ಇದ್ದಕ್ಕಿದ್ದಂತೆ ಈ ಮೇಲಿನ ಮಾತುಗಳನ್ನು ಆಡಿಬಿಟ್ಟಿದ್ದ. ಹಾಗೆ ಮಾತನಾಡುವಾಗ ಅವನ ಇಡೀ ಮುಖಭಾವ ಬದಲಾಗಿತ್ತು. ದನಿ ಅವನದಲ್ಲವೇ ಅಲ್ಲ, ತೀರಾ ಕರ್ಕಶವಾದ, ಅವನಿಗಿಂತ ಎಷ್ಟೋ ವರ್ಷ ವಯಸ್ಸಾದ ವೃದ್ಧರೊಬ್ಬರ ದನಿಯಂತಿತ್ತು. ಏನು ಏನು ರಸೂಲ್ ಸಾಬ್ ಫಕ್ಕನೆ ಕಣ್ಣರಳಿಸಿ ಕೇಳಿದ. ಸಾಲ ಇದೆಯಲ್ಲ ಹದಿನೆಂಟು ಸಾವಿರ ರೂಪಾಯಿ, ಅದು ಮುಟ್ಟಿ ಹೋಗ್ತದೆ ಅಂದೆ. ನಿನ್ನ ಸಾಹೇಬನ ಕತೆ ಇನ್ನು ಮೂರು ವಾರಕ್ಕೆ ಮುಗೀತದೆ ಅಂದೆ. ತುರ್ಕ್ರೋನೇ ಹೇಳಿದ್ದು ಒಂದು ಸಲಕ್ಕೆ ಅರ್ಥವಾಗೋದಿಲ್ಲೇನೋ ಅಂದವನೇ ಹಿಮವಂತ್ ಸ್ಟ್ರೆಚರಿನ ದಿಂಬಿಗೆ ತಲೆಯಾನಿಸಿ ಕಣ್ಣು ಮುಚ್ಚಿಬಿಟ್ಟ. ಅದಾದ ಮೇಲೆ ಡಾಕ್ಟ್ರು ಬಂದರು, ಶಾಂತಪ್ಪ ಬಂದ, ನರ್ಸ್ ಬ್ಯಾಂಡೇಜ್ ಬಿಗಿದಳು. ಆಗೆಲ್ಲ ಹಿಮವಂತ ತನ್ನದೇ ದನಿಯಲ್ಲಿ ಅತ್ಯಂತ ಮಾಮೂಲಾಗಿ ಮಾತನಾಡಿದ್ದ. ಮುಖಭಾವವೂ ಬದಲಾಗಿರಲಿಲ್ಲ. ಅನತಿ ದೂರದಲ್ಲಿ ಗೋಡೆಗೊರಗಿ ನಿಂತು ಹಿಮವಂತನನ್ನೇ ಬೆರಗು ಕಣ್ಣುಗಳಲ್ಲಿ ದಿಟ್ಟಿಸುತ್ತಿದ್ದ ಜಮಾದಾರನಿಗೆ ಮಾತ್ರ ಎಷ್ಟು ಹೊತ್ತಾದರೂ ಅದೊಂದು ತೆರನಾದ ಶಾಕ್ನಿಂದ ಈಚೆಗೆ ಬರಲು ಸಾಧ್ಯವಾಗಿರಲಿಲ್ಲ.
ಈ ಹುಡುಗ ತನ್ನನ್ನು ಗುರುತಿಸಿರಬಹುದು. ಡ್ರೆಸ್ಸಿನಲ್ಲೇ ಇದ್ದಾನಲ್ಲ. ಶಿವಮೂರ್ತಿ ಸರ್ಕಲ್ಲಿನಲ್ಲಿ ಭೇಟಿಯಾದಾಗಲೂ ಇದೇ ದಿರಿಸಿತ್ತು. ಗುರುತಿಸಿರುವುದರಲ್ಲಿ ಆಶ್ಚರ್ಯವಿಲ್ಲ. ಸಾಹೇಬನ ಬಗ್ಗೆ ಮಾತನಾಡಿದ. ಎಸ್. ಐ. ಸಾಹೇಬನಿಗೂ ತನಗೂ ಜಗಳವಾಗಿರುವುದು ಈತನಿಗೆ ಗೊತ್ತೇ? ಗೊತ್ತಿರಲೂಬಹುದು. ಆದರೆ ಮಗಳ ವಿಷಯ? ಹದಿನೆಂಟು ಸಾವಿರ ರೂಪಾಯಿ ಸಾಲದ ವಿಷಯ? ಅದ್ಹೇಗೆ ಗೊತ್ತಾಯಿತು ಈ ಹುಡುಗನಿಗೆ? ಅತಿ ಮಾನುಷ ಶಕ್ತಿಗಳಿವೆಯೇ? ಹಾಗೆ ಸ್ಟ್ರೆಚರಿನ ಮೇಲೆ ಮಲಗಿಕೊಂಡು ಮುಖ ನೋಡಿದ ತಕ್ಷಣ ತನ್ನ ಆಂತರ್ಯದ ವಿಷಯಗಳನ್ನು ಪಟಪಟನೆ ಮಾತನಾಡಿದ ಹಿಮವಂತ ಅಳೀಸಂದ್ರದ ಮಾಟದ ಈರಣ್ಣಯ್ಯನ ಮಗನೆಂದು. ಗಾಡಿಕೊಪ್ಪದ ಬಯಲಿನಲ್ಲಿ ಮಿದುಳಿಗೆ ಬಿದ್ದ ಬಲವಾದ ಪೆಟ್ಟೊಂದು ಹಿಮವಂತನಲ್ಲಿ ಆ ತನಕ ಸುಪ್ತವಾಗಿದ್ದ ವಿಲಕ್ಷಣ ಶಕ್ತಿಯೊಂದನ್ನು ಜಾಗೃತಗೊಳಿಸಿಬಿಟ್ಟಿದೆಯೆಂದು ರಸೂಲ್ ಜಮಾದಾರನಿಗೆ ಆ ಕ್ಷಣದಲ್ಲಾದರೂ ಅರ್ಥವಾಗಿರದಿದ್ದರೆ.